ಹಾಯ್ ಫ್ರೆಂಡ್ಸ್, ನಾನು ಬಂದಿದ್ದೀನಿ ಪಂಡ್ರಾಪುರಕ್ಕೆ. ವಾಹ, ನಂಗೆ ಭಾಳ ಎಕ್ಸೈಟೆಡ್ ಮಾಡಾಗೈತಿ ಪಂಢರಪುರ ದಿನಂತ. ನೋಡ್ರಿ ಹೆಂಗೈತಿ, ನಾವ್ ಎಲ್ಲ ಪ್ಲೇಸ್ ಅಡ್ಡಾಡ್ತೀವಂತ ನಿಮ್ಗೆ ತೋರಿಸ್ತೀವಿ, ಎಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಏನಂತ. ನೋಡ್ರಿ ಫ್ರೆಂಡ್ಸ್, ಪಾಳೆ ಹಚ್ಚಿಲ್ಲ ನಾವು, ಹಂಗ ಬರದಿಲ್ಲ. ನೋಡ್ರಿ ಫ್ರೆಂಡ್ಸ್, ಹೆಂಗಿತ್ ಪಾಳೆ. ಭಾಳ ಜನ ಅದಾರ ಫ್ರೆಂಡ್ಸ್.
ಪಾಳಿ ನೋಡಿ ಎಷ್ಟು ದೊಡ್ಡದೈತಿ ನೋಡು.
ಫ್ರೆಂಡ್ಸ್, ಪಾಳೆ.
ಅದ ತಗೊಂಡ ಮಾಡು ಹುಡುಗರು. ಮಮ್ಮಿ, ಮಮ್ಮಿ, ಪಾಂಡುರಂಗನ್ ಮಾಡು. ಈಕಿ ಶಾರದಾ ಮಾಡ್ತಾಳ ನೋಡಿನ. ಶಾರದಾ ತನ್ನ ಮಮ್ಮಿ.
ಹೌದು.
ದೇವಸ್ಥಾನ ನೋಡಿ ಇದನ್ನ. ನೋಡಲ್ಲಿ ದೇವ್ರದ್ದು ಇದು. ಇವೆಲ್ಲ ಪಾಳೆ ನೋಡಿ ಇವೆಲ್ಲ ಮ್ಯಾಗಿನ ಬಿಲ್ಡಿಂಗ್. ಹಾ.
ಸೊ ಫ್ರೆಂಡ್ಸ್, ಈಗ ಬಂದ್ ಪಂಡರಾಪುರ ದರ್ಶನ ಮಾಡೋದು, ಆಮೇಲೆ ಹಚ್ತೀವಂತ.
ಜೀವಿಕಾ. ವಿಷ್ಣು ಪಾದ ಮಂದಿರ. ಯಶವಂತ.
ನೋಡಕತ್ತಾರ.
ಗುಡಿ ಇದೆ ನೋಡು.
ಇಲ್ಲ ಹೋಗ್ಬೇಕಿತ್ತು ಅವ್ರಿಗೆ ಕರ್ಕೊಂಡ್ ಬಂದಾರ. ಇಲ್ಲ ಹೋಗುದು.
ಹ್ಮ್, ಗೊತ್ತಿಲ್ಲ. ವಿಷ್ಣು ಪಾದ ಮಂದಿರ.
ಹೇ, ಹೌದು ಜೀವ.
ನೀ ಇದು ನೋಡಿ, ಸತಿ ಸಕ್ಕುಬಾಯಿ, ಸತಿ ಸಕ್ಕುಬಾಯಿ ಅಂತ ಫಿಲ್ಮ್ ತಗೊಂಡಾರ. ಆ ಫಿಲ್ಮ್ ಒಳಗ ಸಕ್ಕುಬಾಯಿ ಪಾಂಡುರಂಗ ವಿಠ್ಠಲ ಪರಮ ಭಕ್ತ ಆಗಿರ್ತಾಳ ಆಕಿ. ನೋಡ್ಬೇಕಂತಂದು ಎಷ್ಟು ಇದು ಮಾಡ್ತಾಳೆ, ಕಷ್ಟ ಪಡ್ತಾಳ ಅಂದ್ರೆ ಅಷ್ಟು ಕಷ್ಟ ಪಡ್ತಾಳ. ಕಡೆಗೆ ದೇವ್ರ ದರ್ಶನ ಬರ್ಬೇಕಾರ ಈ ಐತಲ್ಲಿಗೆ ಇದೆ ಹೊಳಿ, ಇಲ್ಲಿ ಬೋಟ್ ಒಳಗೆ ಹೋಗ್ತಾಳ ನೋಡಾಕಿ. ಅಂದ್ರೆ ಅಲ್ಲಿ ಅಂದ್ರೆ ಅಷ್ಟೇನು ಅಂದ್ರೆ ವಿಠ್ಠಲ ಪಾಂಡುರಂಗ ವಿಠ್ಠಲನ ಹೆಂಡತಿ ರುಕ್ಮಿಣಿ, ರುಕ್ಮಿಣಿ ಸತಿ ಸಕ್ಕುಬಾಯಿಗೆ ಒಂದು ಮಾರುವೇಷ ಬಂದು ಸತಿ ಸಕ್ಕುಬಾಯಿ ಕರ್ಕೊಂಡು ಬರ್ತಾಳೆ. ಬರ್ಬೇಕಾದ್ರೆ ದೋಣಿ ರೀತಿ ದೋಣಿ ಒಳಗೆ ಹಿಂಗೆ ಹೋಗ್ತಾರೆ ದರ್ಶನ ಮಾಡಕ್ಕೆ. ಎಲ್ಲಿ ಅಲ್ಲಿ ಕಣ ಐತಲ್ಲ ಅದು, ಇದು ಮಂದಿರ ಕಣ ಐತಲ್ಲ ಅದು, ಈ ಮಂದಿರಕ್ಕೆ ಬೋಟ್ ಒಳಗೆ ಹೋಗ್ತಿರ್ತಾಳ. ಅವಾಗ ಬೋಟ್ ಒಳಗೆ ಏನಾಗತ್ತೆ, ನೀರು ಹೋಗ್ಬಿಡ್ತಾವ ಇಲ್ಲಿ. ಬೋಟ್ ಒಳಗೆ ಇದ್ದವ ವ್ಯಕ್ತಿ ಜಿಗ್ ಬಿಡ್ತಾನೆ ನೀರಾಗಲ್ಲಿ. ಜಿದ್ಮ್ಯಾಗ ಆಕಿ ಸತಿ ಸಕ್ಕುಬಾಯಿ ಇದಲ್ಲ, ದೇವ್ರ ನೆನ್ಸ್ಕೊಂಡ್ ನೆನ್ಸ್ಕೊಂತ ಹೋಗ್ತಿರ್ತಾಳ ಆಕಿ. ಆಕಿ ಏನಾಗಿರುದಿಲ್ಲ, ಪೂರ್ತಿ ಹೋಗಿ ಆ ಲಾಸ್ಟ್ ದಂಡಿಗೆ ಐತಲ್ಲ ಅದು, ಕಣ ಐತಲ್ಲ ಅದು, ಆ ಮಂದಿರ ಅಲ್ಲಿ ಹೋಗಿ ಟಚ್ ಆಗ್ತಾಳ.
ಮಂದಿರ.
ಒಟ್ಟು ಪಾಂಡುರಂಗ ದರ್ಶನ ಮಾಡ್ಕೊತಾಳ.
ತಿರುಪತಿ, ಮಂತ್ರಾಲಯ, ಬನಶಂಕರಿ.
ಹುಟ್ಟದಾಗ 5 ವರ್ಷಕ್ಕ ಎಲ್ಲ ಊರ.
3 ವರ್ಷ, 3 ವರ್ಷ.
ಜಲ್ದಿ ನಾವು ಬಂದು ತಿರುಪತಿ ದರ್ಶನ.